ಮನೆಯಲ್ಲಿ ಪೂರ್ವ ಈಶಾನ್ಯದು ಈ ಮನೆಗೆ ಎರಡೆರಡು ಕಾಂಪೌಂಡ್ ಇದೆ. ನೀವು ನೋಡ್ತಿರೋದು ಮೇನ್ ಕಾಂಪೌಂಡ್ ಇದು. ಹಾಗೆ ನೋಡಿ, ಪೂರ್ವ ದಿಕ್ಕಿನ ಈಶಾನ್ಯ ಭಾಗಕ್ಕೆ ಕಾಂಪೌಂಡಿನ ಗೇಟ್ ಇದೆ. ಇಲ್ಲಿ ನೀರಿನ ಟ್ಯಾಂಕ್ ಕೂಡ ಇದೆ. ನೋಡಿ, ಮನೆಗೆ ಬಾಡಿಗೆ ಮನೆ ಪಕ್ಕದಲ್ಲಿದೆ ಅಂದ್ಬಿಟ್ಟು ಇದೊಂದು ಕಾಂಪೌಂಡ್ ಹಾಕೊಂಡಿದ್ದಾರೆ. ಇದು ಹಾಕೋದ್ರಿಂದ ಮನೆಯಲ್ಲಿ ಬೋರ್ವೆಲ್ ನೀರು ನಿಂತು ಹೋಗಿದೆ. ಇದು ಪೂರ್ವ ದಿಕ್ಕಿನ ಕಾಂಪೌಂಡು ನಿಮಗೆ ತೋರಿಸ್ತೀನಿ ನೋಡಿ, ಅದು ನೀರಿನ ಸಂಪಿರೋದು. ಇವರು ಎಂಥ ಮೂರ್ಖತನದ ಕೆಲಸ ಮಾಡಿದ್ದಾರೆ. ಮನೆಯಲ್ಲಿ ಸಿಲ್ಟ್ ಬಂದು ನಿಂತು ನೀರೇ ನಿಂತೋಗಿದೆ. ಮೊದಲು ಎಪ್ಪತ್ತಡಿಯಲ್ಲಿ ನೀರಿತ್ತಂತೆ, ನೀರೇ ನಿಂತೋಗಿದೆ. ಗಂಡಸಿಗೆ ಪಿತ್ತಕೋಶದ ಕಾಯಿಲೆ ಅಂದರೆ ಕೀ ಹೋಲ್ ಸರ್ಜರಿ ಆಗಿದೆ, ನೀರು ನಿಂತೋಗಿದೆ. ಮನೆಯಲ್ಲಿ ಹೆಂಗಸಿಗೆ ಗರ್ಭಚೀಲವನ್ನು ತೆಗೆಯುವಂಥ ಸಮಸ್ಯೆಯಾಗಿ ಶಸ್ತ್ರಚಿಕಿತ್ಸೆಯಾಗಿ ತೆಗೆದಿದ್ದಾರೆ. ಮನೆಯಲ್ಲಿ ಅಯಮ್ಮಂಗೆ ಕಣ್ಣಿನೆಲ್ಲ ಆಪ್ರೇಷನ್ಸ್ ಆಗಿದೆ. ಜೊತೆಗೆ ಅದಲ್ಲದೆ ಮನೆಯಲ್ಲಿ ಆ ಸೊಂಟದಲ್ಲೂ ನೋವಾಗಿ ಅಮ್ಮನಿಗೆ ಬೋಲ್ಟ್ ಹಾಕಿ ಸೊಂಟನ ನಿಲ್ಲಿಸಿದ್ದಾರೆ. ಸೊ ಇಷ್ಟೆಲ್ಲ ಅನಾಹುತಗಳು ಮನೆಯೊಳಗೆ ಅಡುಗೆ ಮನೆ ಈ ಕಾಂಪೌಂಡು ತಂದುಕೊಟ್ಟಿದೆ. ಸೈಟುಗಳನ್ನು ಇಟ್ಕೊಂಡಿರೋದು ಒನ್ ಬೈ ಒನ್ ಮಾರಿಸ್ತಾ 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 ದುಡ್ಡೆಲ್ಲೋಯ್ತು ಅಂತ ಯಾರಿಗೂ ಗೊತ್ತಾಗಲ್ಲ. ಆ ಥರ ಪರಿಸ್ಥಿತಿಗಳು ಇದು ತಂದು ನಮಗೆ ಕಾಡ್ತಾ ಹೋಗ್ತಿದೆ. ಹಾಗಾಗಿ ಈ ರೀತಿ ಪರಿಸ್ಥಿತಿ ಬರಬಾರ್ದಂದರೆ ಕಾಂಪೌಂಡನ್ನು ತೆಗೆಸ್ಕೊಳ್ಳಿ. ಮುಲಾಜಿಲ್ಲದೆ ಮನೆಗೆ ಒಂದೇ ಕಾಂಪೌಂಡ್ ಇರೋ ಥರ ನೋಡ್ಕೊಳ್ಳಿ. ಹುಷಾರಾಗಿ ಮನೇನ ಡೀಲ್ ಮಾಡಿ. ಅಪ್ಪಿತಪ್ಪಿ ಸಹ ಮನೆಗೆ ಈಶಾನ್ಯದ ಕಡೆ ಉತ್ತರಕ್ಕಾಗಲಿ ಪೂರ್ವಕ್ಕಾಗಲಿ ಎರಡೆರಡು ಕಾಂಪೌಂಡ್ ಇಟ್ಕೊಂಡ್ಬಿಡ್ರಿ, ನೋಡ್ಕೊಳ್ಳಿ. ಈ ರೀತಿ ಇದ್ದರೆ ಮನೆ ಪರಿಸ್ಥಿತಿನ ನಾನು ಹೇಳ್ತಿರೋದು ಕಂಪೇರ್ ಮಾಡಿ ನನಗೆ ರಿಪ್ಲೈ ಮಾಡಿ. ವಂದನೆಗಳು.